ಹೆಲೋ, ನಮಸ್ಕಾರ. ಸಿ ಎಮ್ ಸಿ ಎ ಜಾದೂ ಟೋಪಿ ಕಥೆಗಳಿಗೆ ಸ್ವಾಗತ. ನಾನು ಓರ್ವ ಕುತೂಹಲದ ಮಗು, ಸದಾ ಉತ್ತರಗಳಿಗೆ ಹುಡುಕಾಡ್ತಾ ಇರ್ತೇನೆ. ಆಶ್ಚರ್ಯವೇನಲ್ಲ, ನಾನು ನನ್ನ ಜಾದೂ ಟೋಪಿಯನ್ನು ಕಂಡುಹಿಡ್ದೆ. ಇದನ್ನು ನಾನು ಹೇಗೆ ಕಂಡ್ಕೊಂಡೆ? ಇದಕ್ಕೆ ನಾನು ನನ್ನ ತಲೆಯಿಂದಾಚೆ ನೋಡಬೇಕಾಗಿರ್ಲಿಲ್ಲ. ನನ್ನ ಜಾದೂ ಟೋಪಿ ನನ್ನನ್ನು ಬೇರೆಯವ್ರಿಗಿಂತ ವಿಭಿನ್ನವಾಗಿಸಿದೆ. ನಾನು ಸತ್ಯ ಹುಡುಕುವವ ಮತ್ತು ವಾಸ್ತವವನ್ನು ಕಂಡುಹಿಡಿಯುವವ, ಒಬ್ಬ ಚಿಂತಕ. ನಿಮ್ಮ ಜಾದೂ ಟೋಪಿಯನ್ನು ಹುಡುಕಲು ನನ್ನ ಜೊತೆ ಪಯಣಿಸಿ. ನಾನು ಹೇಳಿದಾಗೆ ಇದು ತುಂಬಾನೇ ಸುಲಭ. ಇದಕ್ಕೋಸ್ಕರ ನಿಮ್ಮ ತಲೆಯಿಂದಾಚೆ ನೀವು ನೋಡಬೇಕಾಗಿಲ್ಲ. ಬಂತು ನೋಡಿ ಟೋಪಿ. ಯುಹೂ! ಉಶ್ ಅಂತ ಹೊರಟ ನಾನು ಉಫ್ ಅಂತ ಮಂಗಮಾಯ. ನನಗೆ ನಾನು ಕಾಣಿಸ್ತಾನೇ ಇಲ್ಲ. ನಾನು ಅಗೋಚರನಾಗಿದ್ದೆ. ನನ್ನ ಎದೆ ಢವ ಢವ ಅಂತ ಹೊಡ್ಕೋತಾ ಇತ್ತು. ಸ್ವಲ್ಪ ಯೋಚನೆ ಹತ್ಕೋತು, ಇದು ಯಾವ ಪ್ರದೇಶಕ್ಕೆ ಬಂದಪ್ಪ? ನೋಡಿದ್ರೆ ಒಂಥರಹ ನನ್ನ ಹಳ್ಳಿ ಅನ್ಬೋದು, ಮತ್ತೆ ನೋಡಿದ್ರೆ ನಾ ಅಲ್ವೇ ಅಲ್ಲ. ಎಲ್ಲಿ ನೋಡಿದ್ರೂ ಬರೀ ಜನಜಂಗುಳಿ. ಅವರನ್ನ ಜನ ಅನ್ಬೋದಾ? ಅವರು ಬೇರೆ ತರಹ ಇದ್ದಾರೆ. ಯಾರಿಗ್ ಗೊತ್ತು, ನಾನಂತೂ ಹಾಗೆ ಕರಿತೇನೆ. ಎಲ್ಲ ಒಂಥರ ಚಿರಪರಿಚಿತ, ಆದರೆ ಸ್ವಲ್ಪ ಅಪರಿಚಿತ ಕೂಡ. ನನ್ನ ಸುತ್ತಲಿದ್ದವರು ಏನೋ ಮಾತಾಡ್ತಾ ಇರೋದು ನನಗೆ ಕೇಳಿಸ್ತಾ ಇತ್ತು. ಅದು ಅದ್ಯಾವ ಭಾಷೆನೋ ನಾ ಕಾಣೆ. ಆದರೆ ತಲೆಗೆ ತಗ್ಲು ಹಾಕೊಂಡಿದ್ದ ಟೋಪಿ ಎಲ್ಲವನ್ನು ನನಗೆ ಅನುವಾದಿಸ್ತಾ ಇತ್ತು. ನನಗೆ ಅವ್ರ ಭಾಷೆ, ಅದರ ಅರ್ಥ ಎರಡೂ ಸಹ ಗೊತ್ತಾಗ್ತಾ ಇತ್ತು. ಅದೇ ಜಾದೂ ಟೋಪಿ. ಅಲ್ಲಿದ್ದ ಜನ ತಮ್ಮನ್ನೇ ಓಂಭಾಸ್, ಬೀಜೂಸ್, ಮೂರ್ಸೀಸ್ ಅಂತ ಕರ್ಕೋತಾ ಇದ್ರು. ಉಫ್, ಅವು ಒಂದು ಹೆಸರುಗಳ. ಒಬ್ಬೊಬ್ಬರು ಮತ್ತೊಬ್ಬರಿಗಿಂತ ವಿಭಿನ್ನವಾಗಿ ಕಾಣ್ತಾ ಇದ್ರು. ಒಬ್ಬರಂತೆ ಮತ್ತೊಬ್ಬರಿಲ್ಲ. ಬಹು ಬೇಗ ನನಗೆ ಓಂಬಾಸ್ ಯಾರು, ಬೀಜೂಸ್ ಯಾರು, ಮೂರ್ಸೀಸ್ ಯಾರು ಅಂತ ಗುರ್ಸೋದಕ್ಕೆ ಗೊತ್ತಾಯ್ತು. ಅಯ್ಯೋ, ನನ್ನ ಟೋಪಿ ಪತ್ತೆನೇ ಇಲ್ವೇ? ಬೆಳಗ್ಗೆಯಿಂದ ಹುಡುಕಿ ಹುಡುಕಿ ಸಾಕಾಗಿದೆ. ಎಲ್ಲಿರ್ಬೋದು? ಟೋಪಿ ಕಾಣದೆ ನನ್ನ ತಲೆ ಕೆಟ್ಟ ಕುಲ್ಗೆಟ್ಟು ಹೋಗಿತ್ತು. ಆ ಓಂಬಾಸ್ ಅಪ್ಪಿ ತಪ್ಪಿ ನನ್ನ ವಿಚಾರ ತಿಳಿದು ಟೋಪಿನೇನಾದ್ರು ಎಗ್ರಿಸ್ಬಿಟ್ನಾ?
ಓ, ಕಾಣಿಸ್ಬಿಡ್ತು, ಅಕ್ಕಿ ಡಬ್ಬದ ಒಳಗಡೆ ಬಿದ್ದಿದೆ. ಅದು ಹ್ಯಾಂಗಲ್ಲಿ ಸೇರ್ತೋ ನನ್ಗಂತೂ ಗೊತ್ತಿಲ್ಲ. ಸರಿ ಸರಿ, ಆಗಲೇ ಟೈಮ್ ಆಗ್ಬಿಟ್ಟಿದೆ. ಟೋಪಿ ಬೇಗ ತಲೆ ಮೇಲೆ ಹಾಕ್ಕೊಂಡೆ. ತಕ್ಷಣವೇ ನಾನು ಆ ಊರಿನ ಮಧ್ಯೆ ತುಂಬ ಜನಜಂಗುಳಿ ಮಧ್ಯೆ ಇದ್ದಂತಹ ಒಂದು ಚಿಕ್ಕ ಹಿಗುನ್ಬಿನ್ ಮರದ ಕೆಳಗಡೆ ಕೂತಿದ್ದೆ. ಅಲ್ಲಿದ್ದ ಮಣ್ಣಿನ ಮುಖ್ಯ ರಸ್ತೆಯಲ್ಲಿ ಒಂದು ದೊಡ್ಡ ಕಪ್ಪುಗುಂಡಿ ಇತ್ತು. ಅದು ತನ್ನ ಹತ್ರ ಏನೇ ಇದ್ರೂ ಅದನ್ನ ಗುಳುಂ ಅಂತ ಹೇಳ್ಕೊಂಡ್ಬಿಡ್ತಿತ್ತು. ಹೌದು, ನಾನು ಹೇಳಿದ್ ಸರಿ, ಅದು ಹೀರಿ ಬಿಡ್ತಿತ್ತು. ಯಾರೇ ಏನೇ ಹತ್ರ ಹೋದ್ರೂ ಸರಿಯೇ ಗುಳುಂ ಗುಟಾಯಿಸ್ತಿತ್ತು. ಅಷ್ಟರಲ್ಲೇ ಕೆಲವು ಓಂಬಾಸ್ಗಳು ಅಲ್ಲೇ ಹೋಗ್ತಿದ್ರು. ಒಬ್ಬನನ್ನ ಆ ದೊಡ್ಡ ಗುಂಡಿ ಹಾಗೆ ಗುಳುಂ ಅಂತ ನುಂಗ್ಬಿಡ್ತು. ಉಳಿದವರು ಯಾರಾದ್ರೂ ಆದಷ್ಟು ಬೇಗ ರಿಪೇರಿ ಮಾಡ್ತಾರೆ ಬಿಡು ಅಂತ ಅನ್ಕೊಂಡು ಮುಂದೆ ಹೋದ್ರು. ಸ್ವಲ್ಪ ಹೊತ್ತಿನಲ್ಲೇ ಒಬ್ಬ ಮೂತ್ಸಿ ಹಾಗೂ ಒಬ್ಬ ಬೀಜೂಸ್ ಕೂಡ ಗುಂಡಿಯೊಳಗೆ ಬಿದ್ರು. ಸುತ್ತಮುತ್ತಲು ಇದ್ದೋರು ಯಾಕೆ ಯಾರು ಸರಿ ಮಾಡ್ತಾ ಇಲ್ಲ ಅಂತ ಶಾಪ ಹಾಕೊಂಡು ಹೋದ್ರೆ ವಿನ ಇನ್ನೇನು ಮಾಡಲಿಲ್ಲ. ಇದು ಪದೇ ಪದೇ ಆಗ್ತಾ ಇದ್ರೂ ಯಾರಿಗೂ ಅದ್ರ ಬಗ್ಗೆ ಗಮನವಾಗ್ಲಿ ಯೋಚನೆಯಾಗ್ಲಿ ಇರಲಿಲ್ಲ. ಆ ಗುಂಡಿ ಅವತ್ತು ಸುಮಾರು ಜನರನ್ನ ಹೀರಿ ನುಂಗಿತ್ತು. ನನಗೂ ನೋಡಿ ನೋಡಿ ರೋಸಿ ಹೋಯ್ತು. ಟೋಪಿಯನ್ನ ತೆಗೆದು ಯೋಚಿಸ್ತಾ ಕೂತೆ, ಯಾಕೆ ಮತ್ತೊಬ್ರು ಏನಾರು ಮಾಡ್ತಾರೆ ಅಂತ ಎಲ್ಲರೂ ಯೋಚಿಸ್ತಾರೆ ಹೊರತು ನಾವೇ ಆ ಮತ್ತೊಬ್ರು ಎಂದು ಯೋಚಿಸೋದಿಲ್ಲ. ಇದಕ್ಕಿದ್ದ ಹಾಗೆ ಇದುವರೆಗೂ ನನಗೆ ಕಾಣದಿದ್ದ ಮತ್ತು ನನ್ನನ್ನು ಕಾಡದಿದ್ದಂತಹ ವಿಚಾರಗಳು ನನ್ನ ಕಣ್ಣಿಗೆ ಕಟ್ಟಿದ ಹಾಗೆ ನನ್ನ ಮುಂದೆ ಬಂದವು. ನನ್ನ ಶಾಲೆಯ ಸುತ್ತ, ನಮ್ಮ ಸುತ್ತಮುತ್ತಲಿನ ಇತರ ಜಾಗಗಳಲ್ಲಿ ಇದ್ದ ಸುಮಾರು ಸಮಸ್ಯೆಗಳು ನನ್ನ ಅರಿವಿಗೆ ಬಂದವು. ಇವೆಲ್ಲ ನನಗೆ ತಲೆ ಚಿಟ್ಟಿ ಹಿಡಿಸ್ತಾ ಇದ್ವು. ಆ ಓಂಭಾಸ್, ಬೀಜೂಸ್ ಮತ್ತು ಮೂತ್ಸೀಸ್ಗಳ ಹಾಗೆ ನಾವೆಲ್ಲರೂ ಇದ್ರೆ ಈ ತೊಂದರೆಗಳೆಂಬ ದೊಡ್ಡ ಗುಂಡಿಯಲ್ಲಿ ನಮ್ಮ ದೇಶ ಮುಳುಗ್ ಹೋಗೋದನ್ನ ನೋಡೋದಕ್ಕೆ ನನ್ಗಂತೂ ಆಗೋದಿಲ್ಲ.
ನಾನು ಗಾಯಗೊಂಡ ನಾಯಿಯನ್ನು ನೋಡಿಕೊಂಡೆ, ಜೊತೆಗೆ ಆಸ್ಪತ್ರೆಗೆ ಕರೆದೊಯ್ದೆ.
ನಾನು ನನ್ನ ಸರ್ಕಾರಿ ಸಹಾಯವಾಣಿಗೆ ಕರೆ ಮಾಡಿ ಒಡೆದುಹೋದ ಫುಟ್ಪಾತ್ ಅನ್ನು ಸರಿಪಡಿಸಿದೆ.
ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ನಮ್ಮ ಶಾಲೆಯಲ್ಲಿ ಐವತ್ತೆರಡು ಸಸಿಗಳನ್ನು ನೆಟ್ಟಿದ್ದೇವೆ.
ನಾನು ನನ್ನ ಹಳ್ಳಿಯ ಬಸ್ ಮಾರ್ಗಕ್ಕಾಗಿ ನನ್ನ ಪಂಚಾಯತ್ ಅನ್ನು ಕೇಳಿದೆ ಮತ್ತು ಅದನ್ನು ಪಡೆದುಕೊಂಡೆ.
ನಾನು ನನ್ನ ಸ್ಥಳೀಯ ಸರ್ಕಾರಕ್ಕೆ ಕರೆ ಮಾಡಿ ತೆರೆದ ಮ್ಯಾನ್‌ಹೋಲ್ ಅನ್ನು ಸರಿಪಡಿಸಿದೆ.
ನಾನು ನನ್ನ ಸ್ಥಳೀಯ ಸರ್ಕಾರಕ್ಕೆ ಕರೆ ಮಾಡಿ ಬೀದಿ ದೀಪಗಳನ್ನು ಸರಿಪಡಿಸಿದೆ.